ನಮ್ಮ ಬೈಬಲ್ ನಮಗೆ ಹೇಗೆ ಸಿಕ್ಕಿತೆಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇದೊಂದು ಚಿಕ್ಕ ಪ್ರಶ್ನೆಯಾದರೂ ಇದರ ಹಿಂದೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಹಳೆಯ ಒಡಂಬಡಿಕೆ ಅಂದರೆ ಯಹೂದಿ ಶಾಸ್ತ್ರಗಳು. ಇವು ಸುಮಾರು ಕ್ರಿಸ್ತಪೂರ್ವ ಒಂದು ಸಾವಿರದ ನಾಲ್ಕುನೂರರಿಂದ ಕ್ರಿಸ್ತಪೂರ್ವ ನೂರರ ತನಕ ಬರೆಯಲ್ಪಟ್ಟವು. ಯೇಸು ಕ್ರಿಸ್ತರು ತಮ್ಮ ನಡುವೆ ಬಂದಾಗ ಯಹೂದ್ಯರಲ್ಲಿ ಅನೇಕ ಪಂಥಗಳಿದ್ದವು. ಯಹೂದಿಗಳ ಈ ಪಂಥಗಳಲ್ಲಿ ಜನಪ್ರಿಯವಾದ ಪಂಥ ಪ್ಯಾರಿಸಿಸ್ ಅಂದರೆ ಪರಿಸಾಯರು. ಇವರು ತೋರಾ, ಭವಿಷ್ಯವಾಣಿ, ಇತಿಹಾಸ ಹಾಗೂ ಇತರೆ ಬರಹಗಳಲ್ಲಿ ನಂಬಿಕೆ ಇಟ್ಟಿದ್ದರು. ಸದ್ದುಕಾಯರು ಅಂದರೆ ಸಾದುಸೀಸ್, ಇವರು ಕೇವಲ ತೋರಾ ಅಂದರೆ ಮೋಸೆಯ ಮೊದಲ ಐದು ಗ್ರಂಥಗಳಲ್ಲಿ ಮಾತ್ರ ನಂಬಿಕೆ ಇಟ್ಟಿದ್ದರು. ಆದರೆ ಎಸ್ಸಿನ್ಗಳು ಅಂದರೆ ಡೆಡ್ ಸಿ ಕಮ್ಯುನಿಟೀಸ್, ಇವರು ತೋರಾ, ಭವಿಷ್ಯವಾಣಿ, ಇತಿಹಾಸ, ಡ್ಯೂಟ್ರೋಕ್ಯಾನನಿಕಲ್ ಗ್ರಂಥಗಳು ಹಾಗೂ ಅಪೋಕ್ರಿಫ ಅಂತ ಕರೆಯಲ್ಪಡುವ ಎನೋಕ್ ಮತ್ತು ಜುಬ್ಲೀಸ್ ಈ ಎರಡು ಗ್ರಂಥಗಳು ಈಗಿನ ನಮ್ಮ ಬೈಬಲ್ನಲ್ಲಿಲ್ಲ. ಈ ಗ್ರಂಥಗಳಲ್ಲಿ ಕೂಡ ನಂಬಿಕೆ ಇಟ್ಟಿದ್ದರು. ಕ್ರಿಸ್ತರ ಸಮಯದಲ್ಲಿದ್ದ ಯಹೂದ್ಯರ ಈ ಗುಂಪುಗಳಲ್ಲಿ ಅವರ ಪವಿತ್ರ ಗ್ರಂಥ ಅಂದ್ರೆ ನಮ್ಮ ಹಳೆಯ ಒಡಂಬಡಿಕೆಯ ಗ್ರಂಥಗಳ ಬಗ್ಗೆ ಸಾಮಾನ್ಯ ನಿಲುವು ಇರಲಿಲ್ಲ ಎಂಬುದನ್ನು ಕಾಣಬಹುದು. ಇದು ಯಹೂದಿಗಳ ಕ್ಯಾನನ್ ಕ್ರಿಸ್ತರ ಸಮಯಕ್ಕಿಂತ ಮೊದಲು ಅಥವಾ ಕ್ರಿಸ್ತರ ಸಮಯದಲ್ಲೆಲ್ಲ, ಆದರೆ ಕ್ರಿಸ್ತರ ಸಮಯದ ನಂತರ ನೆಲೆಗೊಂಡಿತು ಎಂಬುದನ್ನು ತೋರಿಸುತ್ತದೆ. ಬೈಬಲಿನ ಯಾವುದೇ ಬರಹಗಾರರು ಬೈಬಲ್ಗೆ ಸೇರಬೇಕಾದ ಗ್ರಂಥಗಳ ಪಟ್ಟಿ ಅಂದರೆ ಪುಸ್ತಕಗಳ ಕ್ರಮ, ಟೇಬಲ್ ಆಫ್ ಕಂಟೆಂಟ್ ಅನ್ನು ನಮಗೆ ಯಾವುದೇ ಗ್ರಂಥ ವಚನ ವಾಕ್ಯದಲ್ಲಿ ಒದಗಿಸಿಲ್ಲ. ಹಳೆಯ ಒಡಂಬಡಿಕೆಯ ಗ್ರಂಥಗಳನ್ನು ಪ್ರಮುಖವಾಗಿ ಹಿಬ್ರು ಭಾಷೆಯಲ್ಲಿ ಬರೆಯಲಾಗಿತ್ತು. ಅಲೆಕ್ಸಾಂಡರ್ ಮಹಾನನು ಪಶ್ಚಿಮ, ಪೂರ್ವ ಮತ್ತು ಮಧ್ಯ ಪ್ರದೇಶಗಳನ್ನು ಗೆದ್ದ ನಂತರ ಗ್ರೀಕ್ ಸಂಸ್ಕೃತಿ ಮತ್ತು ಭಾಷೆ ವ್ಯಾಪಕವಾಗಿ ಹರಡಿತು. ಗ್ರೀಕ್ ಭಾಷೆ ಹಿಬ್ರು ಭಾಷೆಯ ಬದಲು ಸಾಮಾನ್ಯ ಭಾಷೆವಾಯಿತು. ಈ ಪ್ರದೇಶದಲ್ಲಿ ವಾಸವಿದ್ದ ಯಹೂದರು ಗ್ರೀಕ್ ಭಾಷೆ ಬಳಸತೊಡಗಿದರು. ದಿನನಿತ್ಯದ ಸಂವಹನ ಗ್ರೀಕ್ ಭಾಷೆಯಲ್ಲಿ ನಡೆಸುವ ಅವಶ್ಯಕತೆ ಎದ್ದಿತು. ಈ ಹಿನ್ನೆಲೆಯಲ್ಲಿ ಹಿಬ್ರು ಬೈಬಲ್ ಅನ್ನು ಗ್ರೀಕ್ಗೆ ಭಾಷಾಂತರಿಸಲಾಯಿತು. ಇದನ್ನು ಸೆಪ್ಟುವಜಿಂಟ್ ಎಂದು ಕರೆಯುತ್ತಾರೆ. ಅಪೊಸ್ತಲರು ಈ ಅನುವಾದವನ್ನು ಬಳಸುತ್ತಿದ್ದರು ಎಂದು ನಂಬಲಾಗಿದೆ. ಯೇಸುವಿನ ಸ್ವರ್ಗಾರೋಹಣದ ನಂತರ ಅಪೊಸ್ತಲರು ಮತ್ತು ಅವರ ಶಿಷ್ಯರು ಸುವಾರ್ತೆಗಳನ್ನು, ಪತ್ರಗಳನ್ನು ಬರೆದರು. ಈ ಬರಹಗಳು ಪ್ರಾರಂಭಿಕ ಸಭೆಗಳಿಗೆ ಹಸ್ತಾಂತರಗೊಂಡು ಮುಂದೆ ಅಪೊಸ್ತಲಿಕ ಪರಂಪರೆಯ ಮೂಲಕ ಸಂರಕ್ಷಿಸಲ್ಪಟ್ಟವು. ಕ್ರಿಸ್ತಶಕ ಎಪ್ಪತ್ತರಲ್ಲಿ ರೋಮನ್ ಸೇನೆ ಟೈಟಸ್ ನೇತೃತ್ವದಲ್ಲಿ ಯೆರೂಸಲೇಮನ್ನು ಆಕ್ರಮಿಸಿ ಎರಡನೇ ದೇವಾಲಯವನ್ನು ಸಂಪೂರ್ಣವಾಗಿ ನಾಶ ಮಾಡಿದರು. ದೇವಾಲಯದ ನಾಶದೊಂದಿಗೆ ಸದ್ದುಕಾಯರು ಮತ್ತು ಎಸ್ಸಿನ್ ಈ ಯಹೂದಿ ಪಂಥಗಳು ಅಸ್ತಿತ್ವ ಕಳೆದುಕೊಂಡು ರಬ್ಬಾನಿಕ್ ಯಹೂದಿ ಪಂಥ ಯಹೂದ ಧರ್ಮದ ಮುಖ್ಯಧಾರೆಯಾಗಿ ಬೆಳೆಯಿತು. ಹೊಸ ಒಡಂಬಡಿಕೆಯ ಗ್ರಂಥಗಳು ಕ್ರಿಸ್ತಶಕ ನಲವತ್ತೈದರಿಂದ ಕ್ರಿಸ್ತಶಕ ನೂರರ ನಡುವೆ ಬರೆಯಲ್ಪಟ್ಟವು. ಈಗ ನಮ್ಮ ಬೈಬಲ್ನಲ್ಲಿರುವ ಗ್ರಂಥಗಳ ಹೊರತಾಗಿಯೂ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಬರವಣಿಗೆಯ ಕಾಲಗಣನೆಯಲ್ಲಿ ಬರೆಯಲ್ಪಟ್ಟ ಅನೇಕ ಗ್ರಂಥಗಳೂ ಇದ್ದವು. ಈ ಹಲವು ಬರಹಗಳ ನಡುವೆ ಯಾವ ಬರಹಗಳು ನಿಜವಾದ ದೇವರ ವಚನವೆಂಬ ಅಪೊಸ್ತಲರಿಂದ ಹಸ್ತಾಂತರಿಸಲ್ಪಟ್ಟ ಗ್ರಂಥಗಳನ್ನು ಪ್ರಾರಂಭಿಕ ಸಭೆ ಕೌನ್ಸಿಲ್ಗಳ ಮೂಲಕ ನಮಗೆ ನೀಡಿತು. ಕ್ರೈಸ್ತ ವಿಶ್ವಾಸಿಗಳು ಹಲವು ಶತಮಾನಗಳ ಕಾಲ ಹಿಂಸೆ, ಜೈಲು, ಮರಣದಂಡನೆ ಶಿಕ್ಷೆಯನ್ನು ಎದುರಿಸುತ್ತಿದ್ದರು. ಎಂಪರರ್ ಕಾನ್ಸ್ಟಂಟೈನ್ ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿ ಕ್ರಿಸ್ತಶಕ ಮುನ್ನೂರ ಹದಿಮೂರರಲ್ಲಿ ಮಿಲಾನ್ ಆದೇಶದ ಮೂಲಕ ಕ್ರೈಸ್ತರಿಗೆ ಧಾರ್ಮಿಕ ಸ್ವಾತಂತ್ರ್ಯ ನೀಡಿದರು.
ಕ್ರಿಸ್ತಶಕ ಮುನ್ನೂರ ಎಂಬತ್ತೆರಡರಲ್ಲಿ ನಡೆದ ಕೌನ್ಸಿಲ್ ಆಫ್ ರೋಮ್ನಲ್ಲಿ ಎಪ್ಪತ್ಮೂರು ಪುಸ್ತಕಗಳ ಪಟ್ಟಿಯನ್ನು ಕಾಣಬಹುದು. ನಲವತ್ತಾರು ಗ್ರಂಥಗಳ ಹಳೆಯ ಒಡಂಬಡಿಕೆ ಮತ್ತು ಇಪ್ಪತ್ತೇಳು ಗ್ರಂಥಗಳ ಹೊಸ ಒಡಂಬಡಿಕೆ. ಈ ಎಪ್ಪತ್ಮೂರು ಗ್ರಂಥಗಳ ಪಟ್ಟಿಯನ್ನು ಕ್ರಿಸ್ತಶಕ ಮುನ್ನೂರ ತೊಂಬತ್ಮೂರು ಹಿಪ್ಪೋ ಸಿನೋದ್, ನಾಲ್ಕುನೂರ ಹತ್ತೊಂಬತ್ತು ಕೌನ್ಸಿಲ್ ಆಫ್ ಕಾರ್ತೇಜ್, ಒಂದ್ ಸಾವಿರದ ನಾಲ್ಕುನೂರ ಮೂವತ್ತೊಂದು ನಲವತ್ತೊಂಬತ್ತು ಕೌನ್ಸಿಲ್ ಆಫ್ ಫ್ಲಾರೆನ್ಸ್, ಒಂದ್ ಸಾವಿರದ ಐದುನೂರ ಅರವತ್ಮೂರು ಕೌನ್ಸಿಲ್ ಆಫ್ ಟ್ರೆಂಟ್ಗಳು ಮರು ದೃಢಪಡಿಸಿವೆ. ಈ ರೀತಿಯಾಗಿ ನಮಗೆ ಎಪ್ಪತ್ಮೂರು ಪುಸ್ತಕಗಳ ಬೈಬಲ್ ದೊರಕಿತು.